Hi.
Hello.
So ಈಗ ನಮ್ಮದು ನೆಕ್ಸ್ಟ್ ಪ್ಲೇಸ್ ಯಾವುದಿದು ಮಾ ನೆಕ್ಸ್ಟ್ ಪ್ಲೇಸ್?
ಪ್ಲೇಸ್ GuddadaRangaswamy betta ಅಂತ. Sakleshpura ದಲ್ಲಿ ನೀವು Hosahalli Gudda, like shooting spot Hosahalli Gudda ಅಂತ ಕೇಳಿರ್ತೀರ. ಇದು ಅದ್ರ ಪಕ್ಕದಲ್ಲೇ ಇರುವಂಥ ಒಂದು ಪ್ಲೇಸು, ಸೀನಿಕಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಪ್ಲಸ್ ನಾವು ಆಲ್ಮೋಸ್ಟ್ ಇನ್ನೊಂದು ಕಿಲೋಮೀಟ್ರ್ ಮಾತ್ರ ಹೋಗಬೇಕು. ಅಲ್ಲಿವರೆಗೂ ಪ್ರಾಪರ್ ರೋಡ್ ಇದೆ, ನಾರ್ಮಲ್ ನಾರ್ಮಲ್ ರೋಡಿಂಗ್.
ಹಾಂ, ಸೊ ಇಲ್ಲಿಂದ
ಇಲ್ಲಿಂದ ಮುಂದಕ್ಕೆ ಹೋಗ್ಬೇಕು ಅಂದರೆ it's kind of off roading. ಬನ್ನಿ ಎಕ್ಸ್ಪೀರಿಯನ್ಸ್ ಮಾಡೋಣ ಆಫ್ ರೋಡಿಂಗ್ ಹೇಗಿದೆ ಅಂತ. ಲೊಕೇಶನ್ ಮಸ್ತಾಗಿದೆ, ಊಟ ಮಾಡಬೇಕು ಅಂತ ಮನಸ್ಸಾಗ್ತಾ ಇದೆ. ಬನ್ನಿ ಊಟ ಮಾಡೋಣ. ಸೀನಿಕ್ ಆಗಿದೆ ಈ ಪ್ಲೇಸು. ಆನ್ the way ಹೋಗ್ತಾ ಮಧ್ಯದಲ್ಲಿ ಒಂಟಿ ಮರ, ಸುತ್ತ ಖಾಲಿ ಜಾಗ, ಕೆಳಗಡೆ ಗ್ರೀನರಿ. ನೀವು ಕಬ್ಬನ್ ಪಾರ್ಕು ಲಾಲ್ಬಾಗಲ್ಲಿ ಹೋಗಿ ಹುಡ್ಕೊಂಡು ಕೂತ್ಕೊಂತೀರ ಈ ಗ್ರೀನರಿ ಅಲ್ಲಿ ಮೇಂಟೈನ್ ಮಾಡಿರ್ತಾರೆ. ಇಲ್ಲಿ ತಾನಾಗ್ ತಾನೇ ಬಂದಿದೆ ನೇಚರ್. ಬನ್ನಿ ಊಟ ಮಾಡೋಣ. ಟ್ರೆಕ್ಕಿಂಗ ಗಾಡಿ ಹೋಗಲ್ವಾ?
ಮೈ ಗಾಡ್, ಸೀರಿಯಸ್ಲಿ ಯಾಕೆ ಮನು ಮಾಮ ಫುಲ್ ಬೇಜಾರಾಗಿದ್ಯಾ?
ಏನು ಮಾಡಲಿ ಅಮ್ಮ, ಬಂದಿದ್ದೆ ಬೆಟ್ಟದ ಮೇಲೆ ಹೋಗಿ ಆಫ್ ರೋಡಿಂಗ್ ಮಾಡೋಣ ಅಂತ.
ಹ್ಞೂ
ಆಫ್ ರೋಡಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ತೊಗೊಂಡು ನಮ್ಮ ವ್ಯೂವರ್ಸ್ಗೂ ಕೂಡ ಕೊಡೋಣ ಅಂತ.
ಹ್ಞೂ
ಬಟ್ ಬ್ಯಾಡ್ ಲಕ್, ಫಾರೆಸ್ಟ್ನವರು ಅಲ್ಲಿ ಆಫ್ ರೋಡಿಂಗ್ ಹೋಗ್ತಾರೆ ಅಂತಾನೆ ರೋಡ್ನ ಕ್ಲೋಸ್ ಮಾಡಿಬಿಟ್ಟು ಟ್ರೆಂಚ್ ಹೊಡೆದ್ಬಿಟ್ಟಿದ್ದಾರೆ.
ಹ್ಞೂ ಯಾ,
ಸೊ ಕಾರ್ ಕ್ರಾಸ್ ಮಾಡೋಕ್ಕೆ ಆಗಲ್ಲ.
ಬಟ್ ಏನು ಗೊತ್ತಾ, ನಾನೇನು ನೋಡ್ತಿದ್ದೀನಿ ಗೊತ್ತಾ, ನಿಂದ ರೈಟ್ ಸೈಡಲ್ಲಿ ತುಂಬ ಚೆನ್ನಾಗಿ ವ್ಯೂ ಕಾಣಿಸ್ತಿದೆ.
ಹ್ಞೂ ಹ್ಞೂ
ಬಟ್ ನಾವು ಹೋಗಿದ್ದಿದ್ರೆ ಇನ್ನೂ ಅಷ್ಟು ಚೆನ್ನಾಗಿರೋ ವ್ಯೂ ನೋಡ್ಬೋದಿತ್ತೇನೋ.
ಆ್ಯಕ್ಚುಲಿ ಅಲ್ಲಿಂದ ನಿಮಗೆ ಹೋದರೆ ಹೈಯರ್ ವ್ಯೂಗೆ ಹೋಗ್ತೀಯಾ, ಹೈಯರ್ ಆಲ್ಟಿಟ್ಯೂಡ್.
ಹಾಂ,
ನಿಮಗೆ ತ್ರೀ ಟು ಫೋರ್ ಡಿಸ್ಟ್ರಿಕ್ಟ್ ಒಂದೇ ಪ್ಲೇಸಿಂದ ನೋಡೋ ಅಂಥ ಪ್ಲೇಸ್ ಅದು.
ಏನು ಗೊತ್ತಾ, ನಾವು ಎಲ್ಲಿ ಹೋ ಅಂದರೆ Private ವೆಹಿಕಲ್ಸ್ನ ಎಲ್ಲಿ ಯೂಸ್ ಮಾಡ್ತೀವಿ ಅನ್ನೋ ಥರ ಆ ಮೈಂಡ್ ಸೆಟ್ಟಿಂದ ಅವರು ಒಂದು ದೊಡ್ಡ ಟ್ರಂಚ್ ಥರ ಇದು ಮಾ ಡಿಗ್ ಮಾಡಿಬಿಟ್ಟಿದ್ದಾರೆ. ಸೊ ಯಾವುದೇ vehicle
Private ಒಂಚ್ ಪ್ರೈವೇಟ್ ವೆಹಿಕಲ್ ಅಂತಾನೆ ಅಲ್ಲ, ನಾರ್ಮಲ್ ಈಗ ಇಲ್ಲಿ ಟೂರಿಸ್ಟರ್ಸ್ ಟೂರಿಸ್ಟ್ ಏನು ಬರ್ತಾರೆ ಅವ್ರನ್ನ ಮೇಲೆ ಕರ್ಕೊಂಡೋಗಿ ಕೆಳಗೆ ಕರ್ಕೊಂಬರೋ ಹಾಗೆ ಫೋರ್ ಕ್ರಾಸ್ ಫೋರ್ದು ಒಂದು ಟೀಮೇ ಇರುತ್ತೆ ಇಲ್ಲಿ.
ಹಾಂ ಹ್ಞೂ
ಜನಗಳು ಅವ್ರದ್ದು ಫೋರ್ ಕ್ರಾಸ್ ಫೋರ್ನ ತೊಗೊಂಬಂದು ಇಲ್ಲಿ ಇಟ್ಕೊಂಡು ಪಿಕಪ್ಸ್ ಬೇಸಿಕ್ಲಿ ಅದರಲ್ಲಿ ಕರ್ಕೊಂಡೋಗಿ ಕರ್ಕೊಂಬಂದು ಬಿಡ್ತಾರೆ.
ಹ್ಞೂ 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 ಹ್ಞೂ
ಸೊ ಅದರಲ್ಲಿ ಅವರು ಅರ್ನಿಂಗ್ಸ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಫಾರೆಸ್ಟ್ನವ್ರಿಗೆ ಅದರಿಂದ ಪ್ರಾ ಪ್ರಾಫಿಟ್ ಏನು ಬರಲ್ಲ.
ಹಾಂ ಹಾಂ
ಮೋಸ್ಟ್ಲಿ ಇಲ್ಲಿರೋ ಫೋರ್ ಕ್ರಾಸ್ ಫೋರ್ ಅವರು ಅವ್ರ ಜೊತೆ ಡೀಲ್ ಮಾಡಿಕೊಂಡು ಅವರು ಲೈಸೆನ್ಸ್ ಎಲ್ಲ ತೊಗೊಂಡಿರಲ್ಲ, ಅದಕ್ಕೋಸ್ಕರ ಇದು ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟಾಗಿ ಇವ್ರುಗಳು ಎಲ್ಲ ಟೀಮ್ ಮಾಡಿಕೊಂಡು ಒಂದು ಲೈಸೆನ್ಸಿಂಗ್ ತೊಗೊಂಡ್ರೆ ಗೌರ್ಮೆಂಟ್ಗೂ ಪ್ರಾಫಿಟ್ ಆಗುತ್ತೆ ಅಂತ
ಹ್ಞೂ ಆ್ಯಕ್ಚುಲಿ
ಅದನ್ನು ಅಲೋ ಮಾಡ್ತಾರೆ.
ಪ್ರಾಬ್ಲಿ ಅದೇ ರೀಸನ್ಗೆ ಇರಬೇಕು. ನಾವು ಇದಕ್ಕೆ ಪತ್ಲಾ ಬೆಟ್ಟಕ್ಕೆ ಹೋಗಿದ್ದಕ್ಕೆ ನಮ್ಗೆ ಬಿಡಲೇ ಇಲ್ಲ. ಸೊ what ಹಾಂ ಕಂಪ್ಲೀಟಾಗಿ ಗೌರ್ಮೆಂಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಆ್ಯಕ್ಚುಲಿ ಲೈಸೆನ್ಸಿಂಗ್ ಮಾಡಿಸ್ಕೊಂಡಿದ್ದಾರೆ, ಯಾವುದೇ ಪ್ರೈವೇಟ್ ವೆಹಿಕಲ್ನ ಯಾರು ಬಿಡಬಾರ್ದು ಅನ್ನೋ ರೀತಿಲಿ.
ಯಾ, ಅವರು licensing ಮಾಡಿಸ್ಕೊಂಡಿದ್ದಾರೆ ಅಲ್ಲೂ ಕೂಡ.
It's okay, heading to the next spot. ಯಾವುದು?
Hosahalli Gudda. ಮ್ಯಾಪ್ ಎಲ್ಲ ತೋರಿಸ್ತೈತೆ, ನಾವೆಲ್ಲ ಇದ್ದೀವಿ. ಓ, ಇಲ್ಲೂ ಟ್ರೆಂಚ್ ಹೊಡೆದಿಟ್ಟವ್ರೆ. ಶೇಟ್, ಯಾಕೆ? Why government, why? ಇದು proper terrain for off roading, which I am guessing currently ನಾವು. ಯಾಕೆಂದರೆ ನಮ್ಮ ಗೌರ್ಮೆಂಟ್ ಅವರು ಮತ್ತೆ ಇಲ್ಲೂ ಕೂಡ ಅದೇ ಟ್ರೆಂಚ್ ಮಾಡಿದ್ದಾರೆ.
ಹಿಂಗಿದೆ, ಕ್ರೇಜಿ ಆಗಿದೆ.
ಸೊ ಯಾ ಸೊ ಹಂಗಾಗಿ ಈಗ ನಾವು ನಮ್ಮ ಬ್ಲ್ಯಾಕ್ ಬುಲ್ನ ಅಲ್ಲೇ ಬಿಟ್ಬಿಟ್ಟು
ಬಾಯ್ ಬ್ಲಾಗು.
ಹಂಗೆ ವ್ಯೂ ತೋರ್ಸೋಕ್ಕಾಗ್ದಿರ ನಾವು ಮಾತ್ರ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ ಹತ್ಕೊಂಡು. ಹಿಂಗಿದೆ ಸ್ಟೀಪು, ಇದ್ರ ಮಧ್ಯದಲ್ಲಿ ರೋಡ್ ಇತ್ತು, ಅಲ್ಲ ರೋಡ್ ಇದೆ, ಯೂಸ್ ಮಾಡೋಕ್ಕಾಗಲ್ಲ.
ಯಾಕೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಎಲ್ಲ ಕಡೆ ಈ ಥರ ಟ್ರೆಂಚ್ ಹೊಡಿತಿದ್ದಾರೆ? ಮೋಸ್ಟ್ಲಿ ನನ್ನಂಥರೆಲ್ಲ ಬಂದು ಬಂದು ಎಕ್ಸ್ಪ್ಲೋರ್ ಮಾಡಿಬಿಡ್ತಾರೆ ಅಂತಾರ. ವ್ಯೂ ಸುತ್ತು ಸಖತ್ತಾಗಿದೆ. ಇದು Hosahalli Gudda shooting spot. ಇಲ್ಲೇನೋ ಮೊದಲೆಲ್ಲ ಶೂಟಿಂಗ್ ಮಾಡ್ತಿದ್ರಂತೆ, ಈಗೂ ಮಾಡ್ಬೋದೇನೋ.
ನೀವು ನೋಡಿರ್ತೀರ ರೀಸೆಂಟ್ ಮೂವೀಸಲ್ಲಿ, ಸಾರಿ not recent ಇಲ್ಲ.
ಮೋಸ್ಟ್ಲಿ ಮೂವೀಸಲ್ಲೆಲ್ಲ ಇರುತ್ತೆ, ಈ ಗುಡ್ಡದ ಮೇಲೆಲ್ಲ ಶೂಟ್ ಮಾಡ್ತಾರಂತ. ಇದನ್ನು Hosahalli shooting spot ಅಂತಲೇ ಹೇಳ್ತಾರೆ. ಆ್ಯಕ್ಚುಲಿ ತುಂಬ ಸೀನಿಕ್ ಆಗಿದೆ ನೋಡೋದಕ್ಕೆ.
ಯಾ
ಇದ್ರ ಮೇಲೆ ಒಂದು ಟವರ್ ಕೂಡ ಇದೆ, ಅಲ್ಲಿಗೂ ಹೋಗಿ ಟವರ್ ಹತ್ತಿ ಎಕ್ಸ್ಪ್ಲೋರೇಷನ್ ಎಲ್ಲ ಮಾಡಿಬಿಡೋಣ ಬನ್ನಿ. ಓ ಕ್ರೇಜಿ, ಬರ್ತಾ ಬರ್ತಾ ಟೆರೈನ್ ಇನ್ನೂ ಸಾಕಾಗಿದೆ.
ಛೇ
ಜನ ಮಲ್ಕೊಂಡು ನಿಂತ್ಕೊಂಡೆಲ್ಲ ಫೋಟೋ ಹೊಡ್ಕೊತವ್ರೆ ನೋಡಿ.
ಎಲ್ಲಿ
ಟೆರೈನು ಇಲ್ಲಿಂದ ಮತ್ತೆ ಇನ್ನೂ ಸೂಪರ್. ಅಲ್ಲಿಂದ ಹತ್ಕೊಂಡು ಇಲ್ಲಿಗೆ ಬಂದರೆ ಇಲ್ಲಿಂದ ಮತ್ತೆ ಇಲ್ಲಿ ಇಳಿದ್ಬಿಟ್ಟು ಮತ್ತೆ ಅಲ್ಲಿ ಹತ್ತೋದು. ಬಸ್ ಅಳು ಬರ್ತಾ ಇದೆ,
ಅಲ್ಲಿ ಬೇಡ, ಖರ್ಚಿಗೆ ಕೊಡ್ತೀನಿ ಮನೆ.
ಖರ್ಚಿತ ಇಲ್ಲ. ಏನು ಗೊತ್ತಾ, ನನ್ನ ಹತ್ರ ಒಂದು ಡೈಲಾಗ್ ಇದೆ,
ಹ್ಞೂ
ಡವ್ವು ಅಂದರೆ ನನ್ನ ಹೆಂಡ್ತಿ, ನನ್ನ ಹೆಂಡ್ತಿ ಅಂದರೆ ಡವ್ವು ಅಂತ. ಹೇಳಿ ಮಾಡಿಸ್ದಂಗೆ ಮಾಡ್ತಿದಾರಲ್ಲ.
ನನ್ನ ಗಂಡ ಅಂದರೆ ಡವ್, ಡವ್ವು ಅಂದರೆ ನನ್ನ ಗಂಡ.
ಕಾಪಿ ಕ್ಯಾಟ್ ಟವರ್ ಟವರ್ ಇಲ್ಲೇ ಇದೆ.
ಇದು ಚೆನ್ನಾಗಿತ್ತು ಆಫ್ ರೋಡಿಂಗಿಗೆ. ಹ್ಞೂ
ನಾನು ಮಿಸ್ ಮಾಡ್ಕೊಳೋದಕ್ಕಿಂತ ನಮ್ಮ ಅಶ್ವರ ಜಾಸ್ತಿ ಮಿಸ್ ಮಾಡ್ಕೊತಾರೆ.
ಯಾ ಯಾ
ಗೈಡೆನ್ಸ್ ಮಾಡ್ಬೋದಿತ್ತಲ್ಲ, ಸೊ ಅದಾಗೋದಿಲ್ಲ ಅಂತ. Master of all these terrains ಯಾರು ಅಂದರೆ ಅಶ್ವರು.
ಅಬ್ಬಬ್ಬ
Here we are reaching the peak of Hosahalli shooting spot.
fine.
Finally we are here.
ಅಷ್ಟು ಬಿಸಿಲು ಕೂಡ ಇಲ್ಲ.
Oh nice, cool weather, cool breeze, ಒಳ್ಳೆ view.
nice ಆಗಿದೆ.
Oh, this is how the view from the peak looks like.
ಹತ್ಬೋದು ಇಲ್ಲಿ,
Sunset ಒಳ್ಳೆ ಸ್ಪಾಟ್.
ಹತ್ತೋಣ್ವೆ.
ಯಾ, ಹತ್ಬೇಕು ಅಂದ್ರೆ ಒಳ್ಳೆ ಸರ್ಕಸ್ ಮಾಡಬೇಕು. ಇದರ ಮಧ್ಯದಲ್ಲಿ
ಹುಷಾರು.
ಸ್ಟೇರ್ ಕೇಸಲ್ಲಿ ಮಧ್ಯದಲ್ಲಿ ಗ್ಯಾಪ್ಸು, ಸೊ ಆ ಗ್ಯಾಪ್ನಲ್ಲಿ ಕಾಲು ಹೋಗ್ಬಾರ್ದು ಅಂತ ಯಾರೋ ಈ ಥರ ಇದು ಹಾಕಿದ್ದಾರೆ.
ಓ ನೋ,
ಬಟ್ ಅದೇನಾಗ್ತಿದೆ, ರೋಲ್ ಆಗ್ತಾ ಇದೆ.
So sticks ಹಾಕಿರೋದು ಕೂಡ ಸ್ಟೇಜ್ ಒನ್ನಿಗೆ ಮಾತ್ರ ಹಾಕಿದ್ದಾರೆ. ಅದಾದಮೇಲೆ ಇಲ್ಲ, ಅದಾದಮೇಲೆ ಇಲ್ಲ. ಈ ಥರ ಖಾಲಿ ಇದೆ. ಸರ್ಕಲ್ಸ್ ಮಾಡ್ಕೊಂಡು ಮೇಲ್ವರೆಗೂ ಹತ್ಬೇಕು. ಬಂದ್ವಿ. ಇಲ್ಲಿ ನೋಡಿ ಹೇಗಿದೆ ಅಂತ, ಖಾಲಿ ಇದೆ.
Crazy ಆಗಿದೆ.
Looking like a wow, so beautiful, so elegant, just looking like a wow.
Wow,
So ಇಲ್ಲಿ ನಿಂತ್ಕೊಂಡು ಸನ್ಸೆಟ್ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ಟೂ ಡೇಂಜರಸ್. ಕೆಳಗೆ ಏನೂ ಇಲ್ಲ.
ಆಕ್ಚುಲಿ ಕರೆಕ್ಟು, ಟ್ರೈ ಮಾಡಬೇಡಿ.
ಮಾಡ್ಬಿಟ್ಟು ಇಲ್ಲೊಬ್ರು ಅನುಭವಿಸ್ತಾರೆ, ಭಯ ಆಗ್ತಾ ಇದೆ ಇವ್ರಿಗೆ.
ಯಾ,
ಸೊ ಕೆಳಗೆ ಹೋಗ್ಬಿಟ್ಟು.
ನೋಡಿದ್ರಲ್ಲ ಹೇಗಿತ್ತು ನಮ್ಮ ಅಡ್ವೆಂಚರಸ್ ಜರ್ನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಜಾಸ್ತಿ ಶೇರ್ ಮಾಡಿ. Thank you.